ಎಲ್ಲರಿಗಾಗಿ ಮಠ, ಮಠಕ್ಕಾಗಿ ಎಲ್ಲರೂ ಎನ್ನುವ ಮಾತು ಜನಜನಿತ. ಅನ್ನ ಮತ್ತು ಅಕ್ಷರ ದಾಸೋಹಕ್ಕೆ ಇಲ್ಲಿನ ಗವಿಮಠದ ಹೆಸರು ಉತ್ತುಂಗಕ್ಕೆ ಏರಿದೆ. ಉತ್ತರ ಕರ್ನಾಟಕದಲ್ಲೇ ಅತಿ ಜನಪ್ರಿಯತೆಯನ್ನು ಹೊಂದಿರುವ ಜಾತ್ರೆ ಎಂದರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ. ದಕ್ಷಿಣ ಭಾರತದ ಕುಂಭಮೇಳವೆಂದೇ ಖ್ಯಾತಿಯನ್ನು ಪಡೆದ ಈ ಜಾತ್ರೆ ಪ್ರತಿ ವರ್ಷವೂ ಭಕ್ತರ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ದಾಪುಗಾಲು ಇಡುತ್ತಿದೆ. ಜಾತ್ರೆಗೆ ತನ್ನದೇ ಆದ ಶಿಸ್ತು ಮತ್ತು ವಿಶಿಷ್ಟತೆ ಇರುವುದರಿಂದ ಜನ ಮೆಚ್ಚಿದ ಜಾತ್ರೆಯಾಗಿ ತನ್ನ ರಂಗು ಹೆಚ್ಚಿಸಿಕೊಂಡಿದೆ. ಶ್ರೀಮಠದ ಕರ್ತೃ ಗದ್ದುಗೆ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳದ್ದು. ಮಹಾನ್ ತಪಸ್ವಿಗಳಾದ ಪೂಜ್ಯರ ರಥೋತ್ಸವವು ಪ್ರತಿ ವರ್ಷವೂ ಬಲು ವಿಜೃಂಭಣೆಯಿಂದ ಲಕ್ಷಾಂತರ ಭಕ್ತ ಸಮೂಹದ ಸಾಕ್ಷಿಯಲ್ಲಿ ಜರುಗುತ್ತದೆ. ಕೋಟ್ಯಾಂತರ ಭಕ್ತರ ಕಾಣಿಕೆ ಮಠಕ್ಕೆ ಸಲ್ಲಿಕೆಯಾಗುವ ಪರಿ ತುಂಬ ಅಚ್ಚರಿವೆನಿಸುತ್ತದೆ. ರೊಟ್ಟಿ ಚಟ್ನಿಯಿಂದ ಹಿಡಿದು ಮೈಸೂರು ಪಾಕು, ಸಿಹಿ ತಿನಿಸುಗಳ ರುಚಿಯನ್ನು ಮಠ ಉಣಬಡಿಸುವ ರೀತಿಗೆ ಜನ ಮೂಗಿನ ಮೇಲೆ ಬೆರಳು ಇಟ್ಟುಕೊಳ್ಳುತ್ತಾರೆ. ಪ್ರತಿ ಸಲದಂತೆ ಈ ಸಲವೂ ಗವಿಮಠದ ಜಾತ್ರೆ ಇದೇ ಜನವರಿ 15ರಿಂದ ಜರುಗಲಿದೆ. ಈಗಾಗಲೇ ಅಸಂಖ್ಯಾತ ಭಕ್ತ ಸಮೂಹ ತಮ್ಮ ಕಾಣಿಕೆಯನ್ನು ನೀಡಿ ತಮ್ಮ ಹರಕೆಯನ್ನು ತೀರಿಸಿದ್ದಾರೆ. ಇನ್ನು ಕೆಲವರು ತೀರಿಸುತ್ತಲೂ ಇದ್ದಾರೆ. 3 ದಿನ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಜಾತ್ರೆಯನ್ನು ಉದ್ಘಾಟಿಸಲೆಂದೇ ನಾಡಿನ ಖ್ಯಾತ ವ್ಯಕ್ತಿಗಳನ್ನು ಮಠ ಆಹ್ವಾನಿಸಿದೆ. ಈ ಬಾರಿ ಧಾರವಾಡದ ಸುಪ್ರಸಿದ್ಧ ಹಿಂದೂಸ್ತಾನಿ ಗಾಯಕರಾದ ಪಂಡಿತ್ ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರ್ ಅವರನ್ನು ಉದ್ಘಾಟನೆಗೆ ಆಹ್ವಾನಿಸಿದ್ದು, ಸಾನ್ನಿಧ್ಯವನ್ನು ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಹಾಗೂ ವಿಜಯಪುರದ ಹುಬ್ಬಳ್ಳಿ ಶ್ರೀ ಷಣ್ಮುಖಾರೂಢ ಮಠದ ಶ್ರೀ ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಸೇರಿದಂತೆ ಅನೇಕ ವಿವಿಧ ಮಠಾಧೀಶರು ಸಹ ಭಾಗಿಯಾಗುವರು. 3 ದಿನಗಳವರೆಗೆ ಜರುಗುವ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಸಾಹಿತಿಗಳು, ಸಂಗೀತಗಾರರು, ರಂಗನಟರು, ಸಮಾಜ ಸೇವಕರು ಹಾಗೂ ವಿವಿಧ ಕ್ಷೇತ್ರದ ಸಾಧಕರು ಭಾಗಿಯಾಗುತ್ತಾರೆ. ಈಗಿನ ಮಠದ ಪೀಠಾಧಿಪತಿಗಳಾದ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳು ಸಾಮಾಜಿಕ ಕಳಕಳಿ ಉಳ್ಳವರಾಗಿದ್ದು, ಭವಿಷ್ಯದೆಡೆಗೆ ತಮ್ಮ ದೃಷ್ಟಿಕೋನ ಹರಿಸಿ ಈ ದೆಸೆಯಲ್ಲಿ ಈ ಬಾರಿ ಸಕಲ ಚೇತನ ಘೋಷವಾಕ್ಯದೊಂದಿಗೆ ವಿಕಲಚೇತನ ನಡೆ ಸಕಲಚೇತನ ಕಡೆ ಎಂಬ ಜಾಗೃತಿ ಕಾರ್ಯಕ್ರಮ ಆಯೋಜಿಸಿ ಮೆಚ್ಚುಗೆಯಾಗಿದೆ.
ಶ್ರೀಮಠದಿಂದ ನಾನಾ ರೀತಿಯ ಜಾಗೃತಿ ಜಾಥಾವನ್ನು ಆಯೋಜಿಸುತ್ತಾ ಬಂದಿದ್ದು, 2015ರಲ್ಲಿ ಮಹಾರಕ್ತದಾನ ಶಿಬಿರ, 2016ರಲ್ಲಿ ಬಾಲ್ಯ ವಿವಾಹ ತಡೆ ಜಾಗೃತಿ ನಡಿಗೆ, 2017ರಲ್ಲಿ ಜಲ ಸಂರಕ್ಷಣೆ ಜಾಗೃತಿ ಅಭಿಯಾನದ ಜಲದೀಕ್ಷೆ ಕಾರ್ಯಕ್ರಮ, 2018ರಲ್ಲಿ ಸಶಕ್ತಮಾನ ಸಂತೃಪ್ತಿ ಜೀವನ, 2019ರಲ್ಲಿ ಕೃಪದೃಷ್ಟಿ ಕಾರ್ಯಕ್ರಮ, 2020ರಲ್ಲಿ ಲಕ್ಷ ವೃಕ್ಷೋತ್ಸವ, 2021 ಹಾಗೂ 22ರಲ್ಲಿ ಕೋವಿಡ್ ಕಾರಣ ಯಾವುದೇ ಜಾಗೃತಿ ಕಾರ್ಯಕ್ರಮ ಆಯೋಜನೆಯಾಗಿರಲಿಲ್ಲ. 2023ರಲ್ಲಿ ಅಂಗಾಂಗ ದಾನ, 2024ರಲ್ಲಿ ಕಾಯಕ ದೇವೋಭವ, ವಿಶೇಷಚೇತನರ ಉಚಿತ ಸಾಮೂಹಿಕ ವಿವಾಹ ಹಾಗೂ ಇತರ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಜನಮೆಚ್ಚುಗೆಯಾಗಿದೆ. ಜಾತ್ರೆಗೆ ದೂರದ ಊರುಗಳಿಂದ ಬರುವ ಭಕ್ತರಿಗಾಗಿ ನಗರದ ಪ್ರತಿಷ್ಠಿತ ಶಾಲಾ ಕಾಲೇಜುಗಳು, ವಸತಿ ಗೃಹಗಳು ಹಾಗೂ ಮಠದ ಆವರಣದ ಶಾಲಾ ಕೊಠಡಿಗಳು ವ್ಯವಸ್ಥೆ ಮಾಡಲಾಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಲ್ಲಿ ಶೌಚಗೃಹಗಳನ್ನು ಮಾಡಲಾಗಿದೆ. ಬರುವ ಭಕ್ತರ ಗದ್ದಲವನ್ನು ಕಡಿಮೆ ಮಾಡಲು ಹಲವು ರಸ್ತೆಗಳನ್ನು ರೂಪಿಸಿ ಚಕ್ಕಡಿ ವಾಹನಗಳಿಗೆ ಪ್ರತ್ಯೇಕ ತಂಗು ವ್ಯವಸ್ಥೆ ಮಾಡಲಾಗಿದೆ. ಹಗಲಿರುಳು ಶ್ರಮಿಸಲು ಮಠದ ಶಾಲಾ ಕಾಲೇಜುಗಳ ಸಿಬ್ಬಂದಿ ಮತ್ತು ಅಕ್ಕಪಕ್ಕದ ಊರುಗಳ ಭಕ್ತರು ಸಜ್ಜಾಗಿ ನಿಂತಿದ್ದಾರೆ. ಬಂದ ಭಕ್ತರಿಗೆ ದಾಸೋಹದ ವ್ಯವಸ್ಥೆಯನ್ನು ಹತ್ತಿರದ ಮಲಿಯಮ್ಮ ದೇವಸ್ಥಾನದ ಪಕ್ಕಕ್ಕೆ ನಿರ್ಮಿಸಲಾಗಿದೆ. ಭಕ್ತರ ಹಿತದೃಷ್ಟಿಯಿಂದ ಪೊಲೀಸ್ ಚೌಕಿಗಳನ್ನು ನಿರ್ಮಿಸಲಾಗಿದ್ದು, ಒಟ್ಟಾರೆ ಜಾತ್ರೆ ಸಾಂಗವಾಗಿ ಸಾಗಿ ಜನಮನದಲ್ಲಿ ಉಳಿಯುವಂತೆ ಆಗಲೆಂದು ಎಲ್ಲರ ಆಶಯ.